ಆಕ್ಚುಲಿ ನಿನ್ನ ನೋಡೋ ಈ ಶಾಸ್ತ್ರನ ನಿಮ್ಮ ಮನೇಲೇ ಅರೇಂಜ್ ಮಾಡಿ ಅಂತ ಹೇಳಿದ್ದೆ, ಆದ್ರೆ
ನಾನೇ ಬೇಡ ಅಂದೆ. ಇಲ್ಲೇ ಇದ್ರೆ ಒಬ್ರನ್ನ ಒಬ್ರು ಚೆನ್ನಾಗಿ ಅರ್ಥ ಮಾಡ್ಕೋಬೋದಲ್ವಾ?
You are right.
Sir,
ನಿಜ ಹೇಳ್ಬೇಕಂದ್ರೆ ನಿನ್ನ ಫ್ರ್ಯಾಂಕ್ ನೇಚರ್ ನಂಗೆ ತುಂಬಾ ಇಷ್ಟ ಆಯ್ತು.
ಆಗ್ಲೇ ಇಷ್ಟ ಆಗ್ಬಿಟ್ರಾ? ಹಲೋ ಸರ್, ನಿಮ್ಮನ್ನೇ.
ಹೇ ಮಧು, ನೀನ್ ಯಾವಾಗ ಬಂದೆ?
ತುಂಬಾ ಹೊತ್ತಾಯ್ತು.
ಹೌದಾ? ನೀನ್ ಇಲ್ಲೇನ್ ಮಾಡ್ತಿದ್ಯಾ?
ಅದನ್ ಕೇಳ್ಬೇಕಾಗಿರೋದು ನಾನು ಸರ್. ಹೌದು, ಏನಿದೆಲ್ಲ?
ಏನು?
ನೀವಿಲ್ಲಿ ಯಾಕೆ ಬಂದಿದ್ದೀರಾ ಅಂತ ಗೊತ್ತಿಲ್ವಾ ನಿಮ್ಗೆ?
ಗೊತ್ತು, ಹುಡುಗಿ ನೋಡಕ್ಕೆ ಅಂತ ಬಂದೆ.
ಅದೇ ಅದೇ ಸರ್, ಸಡನ್ ಆಗಿ ಈ ಹೆಣ್ಣೋಡೋದೆಲ್ಲ ಯಾಕೆ ಅಂತ.
ಅಮ್ಮ ಹುಡುಗಿನ ಮೀಟ್ ಮಾಡ್ಕೊಂಬ ಅಂದ್ರು, ಮೀಟ್ ಮಾಡ್ದೆ. ಮಾತಾಡ್ಬೇಕು ಅಂತ ಅನ್ನಿಸ್ತು, ಮಾತಾಡ್ತಾ ಇದ್ದೀನಿ.
ಒಂದು ಮಾತು ನನಗೆ ಹೇಳ್ಬೇಕು ಅಂತ ಅನ್ಸಲ್ವಾ ಸರ್?
ನಿನ್ಗ್ಯಾಕೆ ಹೇಳ್ಬೇಕು?
ಎಕ್ಸ್ಕ್ಯೂಸ್ ಮೀ, ನಾನು ಇವ್ರ PA, personal ವಿಷಯ ಕೂಡ ಹೇಳ್ಬೇಕು.
ಅದು ಅಮ್ಮ ಹೋಗು ಅಂದ್ರು ಅಲ್ವಾ, ನಾನು ಕೂಡ ಸ್ವಲ್ಪ ಎಕ್ಸೈಟ್ ಆಗ್ಬಿಟ್ಟು ಬಂದೆ.
ಏನು ಇಷ್ಟು ಬೇಗ ಎಕ್ಸೈಟ್ ಆಗ್ಬಿಟ್ರಾ?
ಹಲೋ, ನನಗಿಷ್ಟ ಅಂತ ಕೂಡ ಹೇಳಿದ್ದಾರೆ.
ಅದು ಸರಿ ಮಧು, ನೀನ್ಯಾಕೆ ಇಲ್ಲಿಗೆ ಬಂದೆ?
ಯಾಕೆ ಸರ್ ಹೀಗ್ ಮಾಡ್ತಿದ್ದೀರಾ? ಸ್ವಲ್ಪ ಆದ್ರೂ ಯೋಚನೆ ಮಾಡ್ಬೇಕು ಅಂತ ಅನ್ಸಲ್ವಾ?
ಯಾಕೆ ಯೋಚನೆ ಮಾಡಬೇಕು?
ಹಲೋ, ಈ ಮದ್ವೆ ನಡೆಯೋದು ನಿನ್ಗಿಷ್ಟ ಇಲ್ವಾ?
ಹೇಳು ಮಧು, ಇಷ್ಟ ಇಲ್ಲದೆ ಇದ್ರೆ ಯಾಕೆ ಇಷ್ಟ ಇಲ್ಲ ಅನ್ನೋ ಕಾರಣನೂ ಹೇಳು
ನನಗ್ಯಾಕೆ ಇಷ್ಟ ಆಗಲ್ಲ? ಇದ್ ನಿಮ್ ಮದ್ವೆ, ನೀವೆಲ್ಲಿಗೆ ಬಂದಿದ್ದೀರಾ, ನಿಮ್ ಇಷ್ಟ
ಅಲ್ವಾ? ಮತ್ ಯಾಕೆ ನೀ ಇಲ್ಲಿಗೆ ಬಂದೆ?
ಅದು ಮತ್ತೆ ನೀವೇನು ಹೇಳ್ದೆ ಹೆಣ್ಣೋಡೋ ಶಾಸ್ತ್ರ ಅದು ಇದು ಅಂತ ಬಂದ್ರೆ ಆಫೀಸ್ ಏನಾಗ್ಬೇಡ, ಅಷ್ಟು ಕೆಲ್ಸ ಇದೆ, ಫೈಲ್ ನೋಡ್ಬೇಕು, ಸೈನ್ ಮಾಡಿಸ್ಬೇಕು, ಅದಕ್ಕೆ ಬಂದೆ.
ಸರಿ, ನಾನು ಸೈನ್ ಮಾಡ್ತೀನಿ, ನೀನು ಹೊರಡುವಂತೆ.
ಸರ್, ಸೈನ್ ಮಾಡೋದಾ ಸರ್ ಇಂಪಾರ್ಟೆಂಟು?
ಮತ್ ಯಾವ್ದು ಇಂಪಾರ್ಟೆಂಟು?
ಸರ್, ನಿಮ್ಗಷ್ಟಕ್ಕೂ ಅರ್ಥನೇ ಆಗ್ತಿಲ್ವಾ? ಯೋಚನೆ ಮಾಡಲ್ವಾ?
ಏನ್ ಮಾತಾಡ್ತಿದ್ಯಾ?
ಮೇಡಮ್, ನೀವು ಸ್ವಲ್ಪ ಸುಮ್ಮನೆ ಇರಿ. ಸರ್, ಹೆಣ್ಣೋಡೋ ಶಾಸ್ತ್ರ ಅಂದ್ರೆ ದೊಡ್ಡೋರು ಇರ್ಬೇಕು, ಮುಹೂರ್ತ ನೋಡ್ಬೇಕು. ಹೀಗ್ ಸಡನ್ ಆಗಿ ಹೇಗ್ ಸರ್ ನಿರ್ಧಾರ ತಗೋತೀರಾ? ಕಾಫಿ ಶಾಪಲ್ಲಿ ಹೆಣ್ಣೋಡೋದು ಅಂದ್ರೆ ಏನು ನನಗೆ ಹೇಳ್ಬೇಕಲ್ವಾ?